ನಮಸ್ಕಾರ. ಸುಬೋಧ ರಾಮರಾವ್ ಅವರು ಪತ್ರಕರ್ತರು ಮತ್ತು ಲೇಖಕರು, ನವೋದಯ ಕಾಲದವರು. ಸುಬೋಧ ಅನ್ನೋದು ಒಂದು ಪತ್ರಿಕೆ, ಪತ್ರಿಕೆ ಹೆಸರಿಂದನೇ ಇವರನ್ನು ಕರೀತಿದ್ರಂತೆ. ಕನ್ನಡ ನವೋದಯ ಕಾಲದ ಮಹತ್ವದ ಲೇಖಕರಾಗಿ ಸುಬೋಧ ಎಂಬ ಪ್ರಸಿದ್ಧ ಪತ್ರಿಕೆ ಮತ್ತು ಪ್ರಕಟಣಾಲಯವನ್ನು ಸ್ಥಾಪಿಸಿ ಸುಬೋಧ ಎಂಬ ಹೆಸರಿನ ಜೊತೆಯಲ್ಲಿಯೇ ನಿರಂತರವಾಗಿ ಸ್ತುತಿಸಲ್ಪಡುತ್ತಿರುವವರು ಸುಬೋಧ ರಾಮರಾವ್ ಅವರು. ರಾಮರಾವ್ 1890ರ ಆಗಸ್ಟ್ 25ರಂದು ವಿನಾಯಕ ಹಬ್ಬದ ದಿನದಂದು ಚಿಕ್ಕಮಗಳೂರಿನಲ್ಲಿ ಜನಿಸಿದರು. ಅವರ ತಂದೆ ಹನುಮಂತರಾಯರು, ತಾಯಿ ಭಾರತೀಬಾಯಿ. ಆರು ಮಕ್ಕಳ ಕಡುಬಡತನದ ಸಂಸಾರದಲ್ಲಿ ತಾಯಿ ಆಕಸ್ಮಿಕ ಮರಣಕ್ಕೆ ತುತ್ತಾದರು. ತಂದೆಗೆ ನಿಗದಿತ ಉದ್ಯೋಗವಿಲ್ಲದೆ ಯಾರೋ ಮಾಡಿದ ತಪ್ಪಿಗಾಗಿ ತಲೆಮರೆಸಿಕೊಂಡು ಮಕ್ಕಳೊಡನೆ ಊರೂರು ಸುತ್ತಾಟ ನಡೆಸುವಂತಹ ಪರಿಸ್ಥಿತಿ ತಲೆದೋರಿತ್ತು. ಹೀಗಾಗಿ ರಾಮರಾಯರಿಗೆ ಕ್ರಮಭರಿತ ವಿದ್ಯಾಭ್ಯಾಸದ ಕೊರತೆ ಉಂಟಾಯಿತು. ಮುಂದೆ ಕುಟುಂಬ ಹೊನ್ನಾಳಿಯಲ್ಲಿ ನೆಲೆಗೊಂಡಿತು ಎನ್ನುವಷ್ಟರಲ್ಲಿ ತಂದೆ ನಿಧನರಾದರು. ಇದಲ್ಲದೆ ಪ್ಲೇಗ್ ಹಾವಳಿ ಮುಂತಾದ ಘಟನೆಗಳಿಂದ ಅವರ ಓದು ಸಾಂಗವಾಗಿ ಸಾಗದೆ 1906ರ ವರ್ಷದಲ್ಲಿ ಲೋಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ತೇರ್ಗಡೆಯಾದರು. 1906ನೇ ಇಸ್ವಿದ. ಮುಂದೆ ರಾಮರಾವ್ ಇಂಗ್ಲಿಷ್ ಕಲಿಯುವ ಆಸೆಯಿಂದ ಬೆಂಗಳೂರಿಗೆ ಬಂದು ಚಿಕ್ಕಪ್ಪನ ಮನೆಯಲ್ಲಿ ವಾಸ ಮಾಡಲಾರಂಭಿಸಿದರು. ಅಮೆರಿಕನ್ ಅಡ್ವೆಂಟ್ ಮಿಷನ್ ಸ್ಕೂಲಿನಲ್ಲಿ, ಆ ಸ್ಕೂಲ್ ಹೆಸರು ಅದು ಅಷ್ಟೆ, ಒಂದು ವರ್ಷ ಕಲಿತರು. 1908ರಲ್ಲಿ ಸೆಂಟ್ ಅಲೋಷಿಯಸ್ ಹೈಸ್ಕೂಲು ಸೇರಿದರಾದರೂ ದುಶ್ಚಟಗಳಿದ್ದ ಹುಡುಗರ ಜೊತೆ ಸೇರಿದ್ದಾನೆ ಎಂಬ ಕಾರಣದಿಂದ ಇವರನ್ನು ಶಾಲೆಯಿಂದ ಉಚ್ಚಾಟನೆ ಮಾಡಲಾಯಿತು. ಕಡೆಗೆ SLN high school ಸೇರಿ, ಚಿಕ್ಕ ಮಾರ್ಕೆಟಲ್ಲಿ ಇವಾಗಲೂ ಇದೆಯಲ್ಲ ಇದು, ಚಿಕ್ಕ ಮಾರ್ಕೆಟಲ್ಲ, KR ಮಾರ್ಕೆಟಲ್ಲಿ ಈಗಲೂ ಇದೆ ಇದು. SSLC ಪರೀಕ್ಷೆಯಲ್ಲಿ ತೇರ್ಗಡೆಯಾದರು. ಮುಂದೆ ಓದುವ ಆಸೆ ಇದ್ದರೂ ಓದಲಾಗದೆ ಅಮೂಲ್ದಾರರೊಬ್ಬರ ಪ್ರಭಾವದಿಂದ ಹೊನ್ನಾಳಿಯ ತಾಲೂಕು ಕಚೇರಿಯಲ್ಲಿ ಗುಮಾಸ್ತರ ಕೆಲಸ ಪಡೆದುಕೊಂಡರು. ಮುಂದೆ ಬಡ್ತಿ ಪಡೆದು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಮುಖ್ಯ ಗುಮಾಸ್ತರ ಹುದ್ದೆ ಗಳಿಸಿದರು. ಒಮ್ಮೆ ಕೈಗೆ ಸಿಕ್ಕಿದ ಭಗವದ್ಗೀತೆಯನ್ನು ಓದಿ ಪ್ರಭಾವಿತರಾಗಿ ಬರವಣಿಗೆಯ ಅಭ್ಯಾಸದಲ್ಲಿ ತೊಡಗಿದರು. ಹಲವಾರು ಕಷ್ಟಗಳನ್ನು ತಾರುಣ್ಯದಲ್ಲೇ ಅನುಭವಿಸಿದ್ದ ರಾಯರಿಗೆ ಸ್ವತಂತ್ರವಾಗಿ ಯಾವುದಾದರೊಂದು ವೃತ್ತಿಯನ್ನು ಕೈಗೊಳ್ಳುವ ಆಸೆ ಹುಟ್ಟಿ ದಿನಸಿ ಅಂಗಡಿ ತೆರೆದರು. ಆದರೆ ಪ್ರತಿಸ್ಪರ್ಧಿಗಳ ನಡುವೆ ಹೋರಾಡಲಾಗದೆ ನಷ್ಟ ಅನುಭವಿಸಿ ಅಂಗಡಿಯನ್ನು ತಮ್ಮ ಅಣ್ಣನಿಗೊಪ್ಪಿಸಿ ಬೆಂಗಳೂರಿನಲ್ಲಿ ಅಕ್ಕನ ಮನೆಯಲ್ಲಿ ವಾಸ್ತವ್ಯ ಹೂಡಿದರು. ಆಗ ಶಿಶುವಿಹಾರವೊಂದರಲ್ಲಿ ಶಿಕ್ಷಕರ ಕೆಲಸ ದೊರಕಿತು. ಶಾಲೆಯ ಇನ್ಸ್ಪೆಕ್ಷನ್ಗೆ ಬಂದ ಅಧಿಕಾರಿ ಶ್ರೀನಿವಾಸ ಅಯ್ಯಂಗಾರ್ಯರು ರಾಮರಾಯರ ಸಾತ್ವಿಕ ಸ್ವಭಾವ, ವಿದ್ಯೆ ಕಲಿಸುವಲ್ಲಿದ್ದ ಶ್ರದ್ಧೆ, ನಿಷ್ಕಪಟತೆಗಳನ್ನು ಕಂಡು ಪುರಸಭಾ ಶಾಲೆಯಲ್ಲಿ ಉಪಾಧ್ಯಾಯರ ಹುದ್ದೆ ದೊರಕಿಸಿಕೊಟ್ಟರು. ಮುಂದೆ ತರಬೇತಿಗೂ ಆಯ್ಕೆಯಾಗಿ ನಂತರ ದೊಡ್ಡಕುಂಟೆ ಪುರಸಭಾ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರ ಕೆಲಸ ಗಳಿಸಿದರು.
ಭಗವದ್ಗೀತೆಯ ಅನುವಾದದಲ್ಲಿ ತೊಡಗಿದ್ದ ರಾಯರಿಗೆ ಸಾಹಿತ್ಯದಲ್ಲಿ ಏನಾದರೊಂದು ಸಾಧಿಸಬೇಕು ಎನಿಸಿ ಕುಸುಮಾಂಜಲಿ ಮಾಲೆಯನ್ನು ಪ್ರಾರಂಭಿಸಿ 1915ರಲ್ಲಿ ಚಂದ್ರಹಾಸ, 1916ರಲ್ಲಿ ಧ್ರುವ ಮತ್ತು 1917ರಲ್ಲಿ ಪ್ರಹ್ಲಾದ ಅನ್ನೋದೊಂದು ಮತ್ತು ಸಾವಿತ್ರಿ ಅನ್ನೋದೊಂದು. ನಾನು ಇವೆಲ್ಲ ನಾಟಕಗಳು ಅಂದ್ಕೊಳ್ತೀನಿ, ಯಾಕೆಂದರೆ ಇನ್ನೆಲ್ಲೋ ಓದಿದಾಗ ನೆನಪು, ಇಲ್ಲಿ ನಾಟಕ ಅಂತೇನೂ ಕೊಟ್ಟಿಲ್ಲ. ಇವುಗಳನ್ನು ಮುದ್ರಿಸಲು ಬೆಂಗಳೂರಿಗೆ ಓಡಾಟ ಮಾಡಬೇಕಾಗಿ ಬಂದು ತೊಂದರೆಯಾದಾಗ ಬೆಂಗಳೂರಿನ RBANM ಶಾಲೆಯಲ್ಲಿ, ಇದು ಕೂಡ ಗಾಂಧಿ ಬಜಾರಲ್ಲಿದೆ, ಇವತ್ತು ಇದೆ, ಸ್ಕೂಲು ಕಾಲೇಜು ಎಲ್ಲ ಇದೆ, ಉಪಾಧ್ಯಾಯರ ಹುದ್ದೆಗೆ ಸೇರಿಕೊಂಡರು. ರಾಮರಾವ್ ಅವರು ತಾವು ಬರೆದ ಕೆಲವು ಮಕ್ಕಳ ಪುಸ್ತಕಗಳನ್ನು ಆರ್ಕಾಟ್ ಶ್ರೀನಿವಾಸಾಚಾರ್ಯರ ರಸ್ತೆಯಲ್ಲಿದ್ದ ಮುದ್ರಣಾಲಯದಲ್ಲಿ ಮುದ್ರಣ ಮಾಡಿಸುತ್ತಿದ್ದರು. ಒಮ್ಮೆ ಮಾಲೀಕರೊಡನೆ ಮಾತಿನ ಚಕಮಕಿ ನಡೆದಾಗ ತಾವೇ ಯಾಕೆ ಒಂದು ಮುದ್ರಣಾಲಯವನ್ನು ಸ್ಥಾಪಿಸಬಾರದು ಎಂದು ನಿರ್ಧರಿಸಿ 1925ರ ವರ್ಷದಲ್ಲಿ ಸುಬೋಧ ಮುದ್ರಣ ಮತ್ತು ಪ್ರಕಟಣಾಲಯವನ್ನು ಸ್ಥಾಪಿಸಿ ಉಪಾಧ್ಯಾಯ ವೃತ್ತಿಗೆ ರಾಜೀನಾಮೆ ನೀಡಿ ಪ್ರಕಟಣೆಯ ಕೆಲಸವನ್ನೇ ಕೈಗೊಂಡರು. ರಾಮರಾವ್ 1933ರಲ್ಲಿ ನಗುವ ನಂದ ಎಂಬ ಹಾಸ್ಯ ಪತ್ರಿಕೆಯನ್ನು ಪ್ರಾರಂಭಿಸಿ ಹಾಸ್ಯಪ್ರಿಯರಿಗೆ ರಸದೌತಣ ನೀಡಿದರು. ಈ ಪತ್ರಿಕೆ GS ಕೃಷ್ಣರಾಯರ ಸಂಪಾದಕತ್ವದಲ್ಲಿ 1949ರವರೆಗೂ ನಡೆಯಿತು. ಮುಂದೆ 1949-50ರಲ್ಲಿ ಇದನ್ನು ರಂಗನಾಥರಾಯರು ವಹಿಸಿಕೊಂಡರಾದರೂ ಆರ್ಥಿಕ ಸಂಕಷ್ಟಕ್ಕೊಳಗಾದಾಗ ಸುಬೋಧ ರಾಮರಾಯರೇ ವಹಿಸಿಕೊಂಡು ಸುಬೋಧ ಪ್ರಹ್ಲಾದರಾಯರ ಸಂಪಾದಕತ್ವದಲ್ಲಿ ನಡೆಸಿದರು. ಭಾರತೀಯ ಇತಿಹಾಸ, ಸಂಸ್ಕೃತಿ, ನಾಗರಿಕತೆಗಳನ್ನು ತಮ್ಮ ಕಾಲದ ಯುವಕರಿಗೆ ತಿಳಿಸಿಕೊಡಬೇಕು ಎಂಬ ನಿಟ್ಟಿನಲ್ಲಿ ಸಾಹಿತ್ಯ ಪ್ರಚಾರದಲ್ಲಿ ತೊಡಗಿದ್ದ ರಾಮರಾವ್ ಹಲವಾರು ಪುಸ್ತಕಗಳನ್ನು ಪ್ರಕಟಿಸಿದ್ದರ ಜೊತೆಗೆ ಸುಬೋಧ ಮಾಸಪತ್ರಿಕೆಯ ಮೂಲಕ ನಾಡು, ನುಡಿ, ಸಂಸ್ಕೃತಿ, ಆಧ್ಯಾತ್ಮಿಕ ವಿಷಯಗಳ ಪ್ರಸಾರವನ್ನು ಕೈಗೊಂಡರು. ಇದರಿಂದ ಹಲವಾರು ಗಣ್ಯರ ಪರಿಚಯವಾಗಿ ವ್ಯಾವಹಾರಿಕವಾಗಿಯೂ ಸಮಾಜದಲ್ಲಿ ಗುರುತಿಸಲ್ಪಟ್ಟರು. ನಗರದ ಶಾಲೆಗಳಲ್ಲಿ ಹಳ್ಳಿಯಿಂದ ಓದಲು ಬರುತ್ತಿದ್ದ ಮಕ್ಕಳು ಪಡುತ್ತಿದ್ದ ಬವಣೆಯನ್ನು ನೋಡಿ 1945ರಲ್ಲಿ ಮಾಧ್ವ ಯುವಕ ಸಂಘವನ್ನು ಸ್ಥಾಪಿಸಿ ದಾನಿಗಳ ಸಹಾಯದಿಂದ ಸ್ವಂತ ಕಟ್ಟಡವನ್ನೂ ಹೊಂದುವಂತೆ ಮಾಡಿದರು. ಸಮಾಜದಲ್ಲಿ ಗಣ್ಯರೆನಿಸಿಕೊಂಡ ಸುಬೋಧ ರಾಮರಾಯರನ್ನು ಬೆಂಗಳೂರು ನಗರಸಭೆ ಸದಸ್ಯತ್ವ ಹುಡುಕಿಕೊಂಡು ಬಂತು. ಆ ಹುದ್ದೆಗೆ ಅವಿರೋಧವಾಗಿ ಆಯ್ಕೆಗೊಂಡು 3 ವರ್ಷಗಳ ಅವಧಿಯವರೆಗೆ ಕೆಲಸ ಮಾಡಿ ಆ ನಂತರದಲ್ಲಿ ಅಲ್ಲಿನ ಹಲವರ ರೀತಿ ನೀತಿಗಳು ಹಿಡಿಸದೆ ಆ ವ್ಯವಹಾರಗಳಿಂದ ದೂರವಾದರು. ತಮ್ಮಲ್ಲಿ ತುಂಬಿದ್ದ ಸ್ವಾಭಿಮಾನ, ಸ್ವಾತಂತ್ರ್ಯ ಪ್ರೇಮ, ರಾಷ್ಟ್ರಭಕ್ತಿಗಳಿಂದ ರಾಮರಾವ್ ಸ್ವತಂತ್ರ ಮುದ್ರಣಾಲಯವನ್ನು ಸ್ಥಾಪಿಸಿದರು. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ತಿರುಳನ್ನು ಅರ್ಥ ಮಾಡಿಕೊಂಡು ತಮ್ಮ ಕಾಲದ ಯುವ ಪೀಳಿಗೆಗೆ ಅನುಕೂಲವಾಗುವಂತೆ ಸುಬೋಧ ಕುಸುಮಾಂಜಲಿಯ ಮೂಲಕ ಶ್ರೀರಾಮ, ಕೃಷ್ಣ, ಭಗವಾನ್ ಬುದ್ಧ, ಮಧ್ವಾಚಾರ್ಯ, ಶಂಕರಾಚಾರ್ಯ, ಬಸವೇಶ್ವರ, ರಾಮಾನುಜ, ಮಹಮ್ಮದ್ ಪೈಗಂಬರ್, ಯೇಸುಕ್ರಿಸ್ತ ಮೊದಲಾದ ಕೃತಿಗಳನ್ನು ಪರಿಚಯಿಸಿದರು. ಇವೆಲ್ಲ ಪುಸ್ತಕಗಳೇ ನೋಡಿರಿ, ಅವಾಗ ಭೇದನೇ ಇರಲಿಲ್ಲ ಅಲ್ವಾ. ನೋಡಿ, ಬಸವಣ್ಣನ ಬಗ್ಗೆನೂ ಕ್ರಿಸ್ತನ ಬಗ್ಗೆನೂ ಪೈಗಂಬರ್ ಬಗ್ಗೆನೂ. ಈಗ ಬಸವಣ್ಣನ ಕಡೆಯವರು ಬೇರೆ ಆಗಿ ನಿಂತ್ಕೊಳ್ತೀವಿ ಹಿಂದೂ ಧರ್ಮದಿಂದ ಅಂತಾರೆ. ಆದ್ದರಿಂದ ಆ ಕಾಲ ಆ ಥರ ಸ್ವಲ್ಪ ಬ್ರಿಟಿಷ್ ರೂಲ್ ಇದ್ದ ಕಾಲನೇ, ಆದರೆ ಸಾಹಿತ್ಯಕ್ಕೆ ಅದರ ಪ್ರಭಾವ ಆಗಿರಲಿಲ್ಲ. ಆದರೂ ಅದು ಒಳ್ಳೆ ರೀತಿಯಲ್ಲೇ ಆಗಿತ್ತು. ಆದ್ದರಿಂದ ಇದಲ್ಲದೆ ಲೋಕನಾಯಕರಾದ Abraham Lincoln, Joseph Mazzini, Leo Tolstoy, Socrates ಮುಂತಾದವರ ಬಗ್ಗೆಯೂ ಪರಿಚಯ ಪುಸ್ತಕಗಳನ್ನು ಬರೆದು ಪ್ರಕಟಿಸಿದರು. ರಾಮರಾವ್ ಅವರ ಸುಬೋಧ ಮಾಸಪತ್ರಿಕೆಯಲ್ಲಿ ವೈವಿಧ್ಯಮಯ ಲೇಖನಗಳು ಪ್ರಕಟಗೊಳ್ಳುತ್ತಿದ್ದುವು. ಲಘು ಕವನಗಳು, ಹರಟೆ, ನಾಟಕಗಳ ಅನುವಾದ, Isaac Newton, Benjamin Franklin, Thomas Alva Edison ಮುಂತಾದವರುಗಳ ವ್ಯಕ್ತಿ ಚಿತ್ರಣಗಳು ಪ್ರಕಟವಾದವು. ರಾಮರಾಯರು ತಾವು 1915ರಲ್ಲಿ ಪ್ರಾರಂಭಿಸಿದ ಸುಬೋಧ ಕುಸುಮಾಂಜಲಿ ಮಾಲೆಯಲ್ಲಿ 1933ರವರೆಗೆ ಸುಮಾರು 140 ಪುಸ್ತಕಗಳನ್ನು ಪ್ರಕಟಿಸಿದ್ದರು. ಈ ಮಾಲಿಕೆಯಲ್ಲಿ 26 ಪುಸ್ತಕಗಳು ಭಗವದ್ಭಕ್ತರ ಬಗ್ಗೆ, 21 ಪುಸ್ತಕಗಳು ಧರ್ಮೋದ್ಧಾರಕರ ಬಗ್ಗೆ, 33 ಪುಸ್ತಕಗಳು ಪೌರಾಣಿಕ ವ್ಯಕ್ತಿಗಳ ಬಗ್ಗೆ, 21 ಪುಸ್ತಕಗಳು ಚಾರಿತ್ರಿಕ ವ್ಯಕ್ತಿಗಳ ಬಗ್ಗೆ, 19 ಪುಸ್ತಕಗಳು ಆಧುನಿಕ ಮಹಾಪುರುಷರ ಬಗ್ಗೆ, 18 ಕೃತಿಗಳು ವಿದೇಶಿ ಮಹಾಪುರುಷರ ಬಗ್ಗೆ. ಇಷ್ಟು ಈ ಥರ ಬೇರೆ ಬೇರೆಯಾಗಿ ವಿಂಗಡಿಸಿ ಕೊಟ್ಬಿಡ್ತಾರೆ ಅಷ್ಟರಲ್ಲಿ ಯಾವ್ಯಾವುದು ಅಂತ. ಇವುಗಳ ಜೊತೆಗೆ 2 ಹಾಡು ಹಬ್ಬಗಳು, ಯುವ ಜನಾಂಗಕ್ಕಾಗಿ ಬರೆದ ಕೃತಿ ಜೀವನಕ್ಕೆ ಬೆಳಕು ಎಂಬ ಜ್ಞಾನ ಕೈಪಿಡಿಯು ಪ್ರಕಟಗೊಂಡವು. ಜೀವನಕ್ಕೆ ಬೆಳಕು ಕೃತಿಯು ನೀತಿ ಬೋಧನೆ, ಮಾನವೀಯ ಉಪದೇಶ, ನಿದರ್ಶನಗಳಿಂದ ಕೂಡಿದ ಕೃತಿಯಾಗಿದೆ. 1925ರಿಂದ 29ರ ಅವಧಿಯಲ್ಲಿ ಕರ್ನಾಟಕ ಹರಿದಾಸ ಕೀರ್ತನ ತರಂಗಿಣಿ ಮಾಲೆಯಲ್ಲಿ ಶ್ರೀಪಾದರಾಜರು, ವ್ಯಾಸರಾಯರು, ವಾದಿರಾಜರು, ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಮತ್ತು ಮೋಹನದಾಸರ ಕೀರ್ತನೆಗಳನ್ನು ಸಂಗ್ರಹಿಸಿ 9 ಸಂಪುಟಗಳಲ್ಲಿ ಪ್ರಕಟಿಸಿದರು. ಬಹಳ ದೊಡ್ಡ ಕೆಲಸ. ಇತ್ತೀಚೆಗೆ ಸಂಸ್ಕೃತಿ ಇಲಾಖೆ ಇದನ್ನು ಮಾಡ್ತು, 50 ಸಂಪುಟ ಅಂತ ನಾವು ಎಲ್ಲ ಕಡೆ ಬರಿತೀವಿ. ಆಮೇಲೆ ನಾವು ಏನು ಹೇಳ್ತೀವಿ ಅಂದರೆ, ಪುರಂದರ ಕನಕ ಬಿಟ್ಟು ಇನ್ಯಾವ ದಾಸರ ಬಗ್ಗೆನೂ ಮೊನ್ಮೊನ್ನೆವರೆಗೂ ಗೊತ್ತೇ ಇರಲಿಲ್ಲ ಯಾರಿಗೂ.
ಆದ್ದರಿಂದ ಇತರ ದಾಸರ ಕೀರ್ತನೆಗಳನ್ನು ಪಠ್ಯಪುಸ್ತಕದಲ್ಲಿ ಹಾಕೋಕ್ಕೆ ಶುರು ಮಾಡಿದ್ರು. ಇವತ್ತು ಹಾಡೋಕ್ಕೂ ಶುರು ಮಾಡಿದ್ದಾರೆ. ಆಮೇಲೆ ನಮ್ಮ ಜೊತೆ ಇರುವ ವಿದ್ಯಾಭೂಷಣರು ಕೂಡ ಒಂದು ಹಾಡು ಬರೆದಿದ್ದಾರೆ. ಒಂದು ಹಾಡು ಯಾಕೆ ಬೇಕಷ್ಟು ಬರ್ತಾರೆ. ಆ ಒಂದು ಹಾಡನ್ನು ಅವರು ಹಾಡ್ತಾರೆ, ಬೇರೆಯವರು ಹಾಡ್ತಾರೆ, ಒಬ್ಬರು ಡ್ಯಾನ್ಸ್ ಮಾಡ್ತಾರೆ ಹಾಡಿಗೆ. ಇಷ್ಟು ದಿನ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ ಅಂತ ಭಾಳ ಸೊಗಸಾದ ಕೀರ್ತನೆ. ಅದಕ್ಕೆ ಕೀರ್ತನೆ ಸಾಹಿತ್ಯ ಉದ್ದಕ್ಕೂ ಕೂಡ ಎಲ್ಲೂ ನಿಂತೇ ಇಲ್ಲ. ಮತ್ತು ತುಂಬ ಹಿಂದೆಯೇ ಕೆಲಸಗಳನ್ನೆಲ್ಲ ಇವರು ಮಾಡಿದ್ದಾರೆ ಅನ್ನೋದನ್ನು ಕೂಡ ಸಾಹಿತ್ಯ ಚರಿತ್ರೆಯಲ್ಲಿ ನಾವು ಗುರುತಿಸಬೇಕಾಗ್ತದೆ. ಇವರ ಇತರ ಕೃತಿಗಳೆಂದರೆ ಶ್ರೀರಾಮಾಯಣ ಕಥಾಸಾರ, ಶ್ರೀಮದ್ ಭಾಗವತ ಕಥಾಸಾರ, ಶ್ರೀಮನ್ ಮಹಾಭಾರತ ಕಥಾಸಾರ, ಮೈಸೂರಿನ ರಾಜ್ಯಲಕ್ಷ್ಮಿಯರು, ಮಧ್ವ ಸಿದ್ಧಾಂತ, ಬಾಲಬೋಧೆ ಮುಂತಾದವು. ಇವುಗಳಲ್ಲದೆ ಹೆಲೆನ್ ಕೆಲ್ಲರ್, ಹೆನ್ರಿ ಫೋರ್ಡ್ ಕೃತಿಗಳನ್ನು ಇಂಗ್ಲಿಷ್ನಿಂದ ಮತ್ತು ರಾಜಸ್ಥಾನಿ ಕಥಾವಳಿ ಕೃತಿಯನ್ನು ತೆಲುಗಿನಿಂದ ಅನುವಾದಿಸಿದ್ದರು. ಸುಬೋಧ ರಾಮರಾವ್ ಅವರು ಶ್ರೀ ಜಗನ್ನಾಥದಾಸರ ಹರಿಕಥಾಮೃತ ಸಾರವನ್ನು ಟೀಕಾ ತಾತ್ಪರ್ಯ ಸಮೇತ ಬರೆದಿರುವುದಲ್ಲದೆ ಹರಿದಾಸರ ಸುಧಾಬಿಂದು ಎಂಬ ಶೀರ್ಷಿಕೆಯಲ್ಲಿ 1714 ಸೂಕ್ತಿಗಳನ್ನು ಸಂಗ್ರಹಿಸಿಕೊಟ್ಟಿದ್ದಾರೆ. ಹೀಗೆ ತಮ್ಮ ಬಾಳಿನಲ್ಲಿ ಬೆಳಕು ಕಂಡುಕೊಂಡಿದ್ದಲ್ಲದೆ ಇತರರ ಬಾಳಿಗೂ ಬೆಳಕಾಗುವಂತೆ ಬಾಳಿದ ಸುಬೋಧ ರಾಮರಾಯರು ಬರೆದ ಮೈಸೂರಿನ ರಾಜ್ಯಲಕ್ಷ್ಮಿಯರು ಎಂಬ ಪುಸ್ತಕವನ್ನು ಮೈಸೂರು ಸಂಸ್ಥಾನದ ಲೋಯರ್ ಸೆಕೆಂಡರಿ ತರಗತಿಗೆ ಪಠ್ಯವಾಗಿ ಆಯ್ಕೆ ಮಾಡಲಾಗಿತ್ತು. ಕೆಂಗಲ್ ಹನುಮಂತಯ್ಯನವರ ಅಧ್ಯಕ್ಷತೆಯಲ್ಲಿ ಜ್ಞಾನಶಿಲ್ಪಿ ಬಿರುದು, ಸಂಪದ್ಗಿರಿರಾಯರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನ ಕನ್ನಡ ಕೂಟದಿಂದ ಸನ್ಮಾನ, ಹೀಗೆ ಹಲವಾರು ಸಂಸ್ಥೆಗಳಿಂದ ಸುಬೋಧ ರಾಮರಾವ್ ಅವರಿಗೆ ಸನ್ಮಾನ ಸಂದಿತ್ತು. ಇವರು 1970 ಮಾರ್ಚ್ 14ರಂದು ಈ ಲೋಕವನ್ನು ಅಗಲಿದರು. ಇಷ್ಟು ಕೊಡ್ತಾರೆ. ಸಂಸ್ಕೃತಿ ಸಲ್ಲಾಪದಲ್ಲಿ ಇವ್ರ ಬಗ್ಗೆ ಒಂದು ಲೇಖನ ಇದೆ, ಅದು ರಿಪೀಟ್ ಆಗುತ್ತೆ. ಮತ್ತು ವಿಕಿಪೀಡಿಯಾದಲ್ಲೂ ಇವ್ರ ಬಗ್ಗೆ ಲೇಖನ ಇದೆ, ಅದು ಕೂಡ ರಿಪೀಟ್ ಆಗುತ್ತೆ. ಅಕಸ್ಮಾತ್ ಬೇರೆ ಏನಾದ್ರು ಸಿಕ್ಕರೆ ನೋಡೋಣ. ಇದು ಆಗಿನ ಕಾಲದ ರೀತಿ ವೇಷಭೂಷಣ. ಸುಬೋಧ ರಾಮರಾವ್ ಅನ್ನೋದು ಭಾಳ ದೊಡ್ಡ ಹೆಸರು. ಅದರಿಂದ ನವೋದಯದ ಕಾಲದಲ್ಲಿ ಪತ್ರಿಕೆ ನಡೆಸೋದಲ್ದಲೇ ಇಷ್ಟೊಂದು ಪುಸ್ತಕಗಳನ್ನು ಬರೆದ್ರಲ್ಲ ಅಂತನ್ನೋದೇ ಇವ್ರ ಬಗ್ಗೆ ಇರುವಂತಹ ವಿಶೇಷವಾದ ಸಂಗತಿ. ನಮಸ್ಕಾರ.